ನೀರು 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 ನೀರಿಗೆ ಹಾಹಾಕಾರ ಎದ್ದಿದೆ. ಎಷ್ಟರ ಮಟ್ಟಿಗೆ ಅಂದರೆ ಜನ ಪರದಾಡ್ತಾ ಇದ್ದಾರೆ ಅಂಥ ಸ್ಥಿತಿ. ಆದರೆ ನೋಡಿ ಎಂಥ ದುರ್ದೈವದ ಕಥೆ ಅಂತಂತಂದರೆ, ಇದಕ್ಕೆ ಕಾರಣಗಳನ್ನು ಕಂಡುಹಿಡ್ಕೊಂಡು ಜೊತೆಗೆ ಪರಿಹಾರಗಳನ್ನು ಯಾವ ರೀತಿ ಕಂಡುಹಿಡ್ಕೋಬೇಕು ಅಂತ ಮಾತಾಡಬೇಕಾಗಿರುವಂಥ ರಾಜಕಾರಣಿಗಳು ಪರಸ್ಪರ ಮಣ್ಣೆರಚಿಕೊಳ್ತಾ ಇದ್ದಾರೆ. ಇದು ನಿಜಕ್ಕೂ ದುರ್ದೈವದ ಸಂಗತಿ.
ಮತ್ತೆ ಆಕ್ರೋಶದ ಕಟ್ಟೆ ಒಡೆದಿದೆ. ಸರ್ಕಾರದ ವಿರುದ್ಧ ಮತ್ತೆ ಅನ್ನದಾತರು ಬಿಜೆಪಿ ನೀರಿನ ಹೋರಾಟಕ್ಕೆ ಕಹಳೆ ಮೊಳಗಿಸಿದೆ. ಮೊದಲೇ ರಾಜ್ಯದಲ್ಲಿ ಕುಡಿಯೋಕೆ ನೀರಿಲ್ಲದೆ ಜನ ಪರದಾಡ್ತಿರುವಾಗ ಕೆಆರ್ಎಸ್ ಡ್ಯಾಂನಿಂದ ತಮಿಳುನಾಡಿಗೆ ನೀರು ಹರಿಸಲಾಗಿದೆ ಎಂದು ಆರೋಪಿಸಿ ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು.
ತೋರಿಸ್ತಾ ಇದ್ದೀನಿ ಕಾವೇರಿ ಹೊಳೆ ಯಾವ ರೀತಿ ಹರಿದು ಹೋಗ್ತಾ ಇದೆ ಅಂತ. ಬೇಸಿಗೆಯಲ್ಲಿ ಮಾರ್ಚ್ ತಿಂಗಳಲ್ಲಿ ಈ ಥರ ನೀರು
ಅದರಲ್ಲೂ ಬಿಜೆಪಿ ಕಾರ್ಯಕರ್ತರು ಏನಿಲ್ಲ ಏನಿಲ್ಲ ಕುಡಿಯಲು ನೀರಿಲ್ಲ ಅಂತ ಹಾಡಿ ಆಕ್ರೋಶ ಹೊರಹಾಕಿದ್ರು.
ಖಾಲಿ ಮಾಡಿ ತಮಿಳ್ನಾಡಿಗೆ ನೀರು ಬಿಟ್ಟಿಲ್ಲ, ನೀರಿಲ್ಲ ನೀರಿಲ್ಲ, ರೈತರ ಬೆಳೆಗಳಿಗೆ ನೀರಿಲ್ಲ.
ಇನ್ನೊಂದೆಡೆ ಕೆಆರ್ಎಸ್ ಡ್ಯಾಂನಿಂದ ತಮಿಳುನಾಡಿಗೆ ನೀರು ಬಿಡ್ತಿದ್ದಾರೆಂದು ಆರೋಪಿಸಿ ರೈತ ಹಿತರಕ್ಷಣಾ ಸಮಿತಿ ಹಾಗೂ ಕನ್ನಡ ಸೇನಾ ಪ್ರತಿಭಟನೆ ನಡೆಸಿತು. ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆ ಎದುರು ಧರಣಿ ಕೂತರು. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಕುಳಿತು ಆಕ್ರೋಶ ಹೊರಹಾಕಿದ್ರು. ಈ ಮಧ್ಯೆ ಬಿಜೆಪಿ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆಶಿ ತಮಿಳುನಾಡಿನ ವಾಟರ್ ಮ್ಯಾನ್ ಎಂದು ಪೋಸ್ಟ್ ಹಾಕ್ತಿದ್ದಾರೆ. ಇನ್ನು ಬಿಜೆಪಿ ತನ್ನ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ತಮಿಳುನಾಡಿಗೆ ನೀರು ಬಿಡಲಾಗ್ತಿದೆ ಎಂದು ಶ್ರೀರಂಗಪಟ್ಟಣದ ಸ್ನಾನಘಟ್ಟದ ಬಳಿ ವಿಡಿಯೋವನ್ನ ಪೋಸ್ಟ್ ಮಾಡಿದೆ.
ತೋರಿಸ್ತಾ ಇದ್ದೀನಿ ಕಾವೇರಿ ಹೊಳೆ ಯಾವ ರೀತಿ ಹರಿದು ಹೋಗ್ತಾ ಇದೆ ಅಂತ. ಬೇಸಿಗೆಯಲ್ಲಿ ಮಾರ್ಚ್ ತಿಂಗಳಲ್ಲಿ ಈ ಥರ ನೀರು ನನ್ನ ಮೂವತ್ತು ನಲವತ್ತು ವರ್ಷ ಸರ್ವಿಸಲ್ಲೇ ನೋಡಿಲ್ಲ. ನೋಡಿ, ಅದ್ಭುತವಾದ ನೀರು ಹರ್ಕೊಂಡು ಹೋಗ್ತಾ ಇದೆ.
ಇನ್ನು ಮಾಜಿ ಸಿಎಂ ಕುಮಾರಸ್ವಾಮಿ ಸಹ ಜನರು ನೀರಿಲ್ಲದೆ ನರಳುತ್ತಿರುವಾಗ ಕಾಂಗ್ರೆಸ್ ಸರ್ಕಾರ ಕೋಟಿ ಕೋಟಿ ರೂಪಾಯಿ ಜನರ ತೆರಿಗೆ ಹಣ ಸುರಿದು ಗ್ಯಾರಂಟಿ ಸಮಾವೇಶಗಳನ್ನ ಮಾಡ್ತಿದೆ, ಲಜ್ಜೆಗೇಡು ಎಂದು ಟ್ವೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರೋಮ್ ಹೊತ್ತಿ ಉರಿಯುತ್ತಿದ್ರೆ ನೀರು ಪಿಟೀಲು ಬಾರಿಸುತ್ತಿದ್ದ ಅನ್ನೋದನ್ನ ಉಲ್ಲೇಖಿಸಿ ಸಿದ್ದರಾಮಯ್ಯನವರೇ ರಾಜ್ಯದ ಪಾಲಿನ ನೀರು ಝೀರೋ ಎಂದು ಟ್ವೀಟ್ ಮಾಡಿದ್ದಾರೆ. ತಮಿಳುನಾಡಿಗೆ ನೀರು ಹರಿಸುತ್ತಿಲ್ಲ ಎಂದು ಅಧಿಕಾರಿಗಳ ಸ್ಪಷ್ಟನೆ. ಈ ಮಧ್ಯೆ ತಮಿಳುನಾಡಿಗೆ ಹೆಚ್ಚಿನ ನೀರು ಹರಿಸುತ್ತಿಲ್ಲ ಎಂದು ಅಧಿಕಾರಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಮಳವಳ್ಳಿ ತಾಲೂಕಿನಲ್ಲಿರೋ ಶಿವ ಅಣೆಕಟ್ಟೆಯಿಂದ ಬೆಂಗಳೂರಿಗೆ ನೀರು ಪೂರೈಸಲಾಗ್ತಿದೆ. ಸದ್ಯ ಶಿವ ಅಣೆಕಟ್ಟೆಯಲ್ಲಿ ನೀರು ಖಾಲಿಯಾಗ್ತಿದೆ. ಹೀಗಾಗಿ ಕೆಆರ್ಎಸ್ ಡ್ಯಾಂನಿಂದ ಶಿವ ಅಣೆಕಟ್ಟೆಗೆ ನೀರು ಹರಿಸಲಾಗ್ತಿದೆ ಅಂತ ಮಾಹಿತಿ ನೀಡಲಾಗಿದೆ. ಹೀಗಿದ್ರೂ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದೆ. ಬೆಂಗಳೂರಿನಲ್ಲಿನ ನೀರಿನ ಸಮಸ್ಯೆಯೇ ಬಿಜೆಪಿಗೆ ಅಸ್ತ್ರವಾಗಿದ್ದು, ನಾಳೆ ಖಾಲಿ ಬಿಂದಿಗೆ ಹಿಡಿದು ಧರಣಿ ನಡೆಸಲು ಬಿಜೆಪಿ ಸಜ್ಜಾಗಿದೆ.
ಬಿಜೆಪಿ ಪ್ರತಿಭಟನೆಗೆ ಕರೆ ನೀಡಿರೋದಕ್ಕೆ DCM DK Shivakumar ಗರಂ ಆಗಿದ್ದಾರೆ. ಬಿಜೆಪಿಯವರು ಮೆಂಟಲ್ ಬ್ಯಾಲೆನ್ಸ್ ಕಳೆದುಕೊಂಡಿದ್ದಾರೆ, ಅವರಿಗೆ ಬುದ್ಧಿ ಭ್ರಮಣೆಯಾಗಿದೆ ಅಂತ ಕಿಡಿಕಾರಿದ್ದಾರೆ. ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇದ್ರೆ ಬರ ಪರಿಹಾರದ ದುಡ್ಡು ಕೊಡಿಸಲಿ ಅಂತ ಸವಾಲೆಸೆದಿದ್ದಾರೆ. ಡಿಕೆಶಿ ಹೇಳಿಕೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ತಿರುಗೇಟು ಕೊಟ್ಟಿದ್ದಾರೆ.
ಬಿ ಜೆ ಪಿಯವ್ರಿಗೆ ಮಾನ ಮರ್ಯಾದೆ ಏನಾದ್ರು ಇದ್ದರೆ ಮೊದಲು ಬರಪರಿಹಾರದ್ದು ದುಡ್ಡನ್ನು ಕೇಂದ್ರ ಸರ್ಕಾರದಿಂದ ಕೊಡಿಸ್ಲಿ. ನೂರೈವತ್ತು ದಿನ ನೂರೈವತ್ತು ದಿನ ನೂರು ದಿನ ಇರೋದು ನೂರೈವತ್ತು ದಿನ ಮಾಡಬೇಕು, ಅದು ಮ್ಯಾಂಡೇಟ್ರಿ. ಅದನ್ನು ಕೊಡಿಸ್ಲಿ. ಅದು ಬಿಟ್ಬಿಟ್ಟು ಈ ಕಪಟ ನಾಟಕ ಬಿಟ್ಬಿಡ್ಲಿ.
ಈಗ ಸ್ಟ್ರೈಕ್ ಮಾಡಿದವ್ರು ಯಾರು? ನಾನು ಆಗಲೇ ಹೇಳಿದ್ದೀನಲ್ಲ, ನೀವೇ ತಾನೇ ಮೇಕೆದಾಟು ಪಾದಯಾತ್ರೆ ಮಾಡಿ ಏನೋ ಕಡಿದು ಬಾರ್ಲ್ ಹಾಕ್ಬಿಡ್ತೀನಿ, ನಮ್ಗೆ ಅಧಿಕಾರ ಕೊಡಿ, ಅಧಿಕಾರ ಕೊಟ್ಟಿದ್ದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೇಕೆದಾಟು ಶುರು ಮಾಡ್ತೀರಿ ಅಂತಲ್ಲ. ಇಪ್ಪತ್ನಾಲ್ಕು ಗಂಟೆ ಏನು ಒಂದು ವರ್ಷ ಆಗೋಯ್ತಲ್ಲ, ಯಾಕೆ ಶುರು ಮಾಡಿಲ್ಲ? ಆವಾಗ ಹೇಳ್ಬೇಕಾಯ್ತು, ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟರೆ ನಾವು ಮಾಡ್ತೀರಿ ಅಂತ ಪಾದಯಾತ್ರೆ ಮಾಡೋವಾಗ ಹೇಳಿದ್ರೆ ಎಲ್ಲನ. ಈಗ ಯಾಕೆ ಕೇಂದ್ರ ಸರ್ಕಾರ ಮಾನ ಮರ್ಯಾದೆ ಇಲ್ದವ್ರು ಯಾರು? ಅವಾಗ ಮಾನ ಮರ್ಯಾದೆ ಇದ್ದಿದ್ರೆ ಯಾಕೆ ಕೇಂದ್ರ ಸರ್ಕಾರದ ಹೆಸರೆತ್ತಿಲ್ಲ ಅವಾಗ?
ಹೀಗೆ ರಾಜಕೀಯ ನಾಯಕರ ಮಧ್ಯೆ ನೀರಿಗಾಗಿ ವಾಗ್ಯುದ್ಧ ಜಟಾಪಟಿ ನಡೀತಿದೆ. ಇದನ್ನೆಲ್ಲ ನೋಡ್ತಿರೋ ಜನ ನಿಮ್ಮ ಕೆಸರೆರ ಚಾಟ ಬಿಟ್ಟು ನೀರು ಕೊಡ್ರಪ್ಪ ಅಂತಿದ್ದಾರೆ. Bureau report, T V nine.